ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಾಗರ ಕಲ್ಲನ್ನು ತೊಳೆದು ಅರ್ಶಿನ ಕುಂಕುಮವಿಟ್ಟು ಹೂವು ಹಣ್ಣು ಕಾಯಿ ಅರ್ಪಿಸಿ ಪೂಜೆ ಹೇಗೆ ಮಾಡಬೇಕೆಂದು ತಿಳಿಸ್ಕೊಳ್ತಾಳೆ ಚಾರು. ಅವಳ ಮಾತನ್ನು ಆಲಿಸುವಂತೆ ನಟಿಸ್ತಿದ್ದಾಳೆ ಸಾನ್ವಿ. ಅರಿಶಿಣದ ದಾರ ಮಾಡಿ ಬನ್ನಿ ಮರಕ್ಕೆ ಸುತ್ತು ಎಂದು ಕೈಗೆ ಕೊಟ್ಟಾಗ ಸರಿ ಚಾರು ಎಂದು ಮರಕ್ಕೆ ದಾರ ಸುತ್ತುವ ಹಾಗೆ ಸುತ್ತುತ್ತಾ ತಾವು ಬಂದ್ವಿ ಎಂದು ಕಾಳಿಗೆ ಮೆಸೇಜ್ ಮಾಡ್ತಾಳೆ ಸಾನ್ವಿ. ಅವಳ ಸಂದೇಶ ನೋಡಿ ಮದವೇರಿದ ಊರಿನ ಬಸವಣ್ಣನ ಬಾಲಕ್ಕೆ ಒಂದು ಬೀಸಿ ಪರಾರಿಯಾಗಿದ್ದ. ಮದ್ದಿನ ಪ್ರಭಾವ ಇಡೀ ಊರನ್ನೇ ಧ್ವಂಸ ಮಾಡ್ತಾ ಊರ್ ಬಾಗ್ಲ ಬಳಿ ಇರುವ ನಾಗರಕಟ್ಟೆಯ ಕಡೆಗೆ ಸಾಕ್ತಿದ್ದನು ಊರ ಬಸವಣ್ಣ. ದೊಡ್ಮನೆಯ ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲಿ ಊರ ಬಸವಣ್ಣನಿಗೂ ಅನ್ನದಾನ ಮಾಡಿದ್ರು. ಅವರ ಮನೆಯ ಅನ್ನದ ಋಣ ಈಗ ಮದವೇರಿರುವ ಬಸವಣ್ಣನಿಗೆ ನೆನಪಿಸುತ್ತದ. ಅಲ್ಲಿ ಪೂಜಾ ವಿಧಿವಿಧಾನಗಳನ್ನು ಹೇಳ್ಕೊಟ್ಟು ಮನಸಾರೆ ಪೂಜಿಸ್ತಿದ್ದಾಳೆ ಚಾರು. ಅರೆ ಮನಸ್ಸಲ್ಲಿ ಬಸವಣ್ಣ ಬಂತ ಎಂದು ಆಗಾಗ ಊರ್ ಹೆಬ್ಬಾಗಿಲ ಕಡೆಯೇ ನೋಡಿ ಪೂಜೆ ಮಾಡ್ತಿದ್ದಾಳೆ ಸಾನ್ವಿ. ಪೂಜೆ ಮುಗಿಸಿ, ಸಾನ್ವಿ ಈಗ ಹಾಲರ್ಪಿಸು, ಹಾಗೆ ನಿನ್ನ ಮನಸ್ಸಲ್ಲಿರೋ ಕೋರಿಕೆಯನ್ನ ನಾಗಮ್ಮನಿಗೆ ತಿಳಿಸು ಎಂದು ದೂರ ನಿಂತಲು ಹುಡುಗಿ. ಓಕೆ ಚಾರು ಎಂದು ನಾಗರಕಲ್ಲಿಗೆ ಹಾಲೆರೆಯುತ್ತಾ ಮನಸ್ಸಲ್ಲಿ ವಿಷ ಕಕ್ತಿದ್ದಾಳೆ ದ್ರೋಹಿ. ಇತ್ತ ಊರ್ ಬಾಗ್ಲ ಕಡೆ ನೋಡೋದು, ಈ ಕಾಳಿ ಎಲ್ಲೋ ಆ ಬಸವಣ್ಣನ ಕಳಿಸಿದ್ದಾನೋ ಇಲ್ವೋ, ಎಷ್ಟು ಬೇಗ ಪೂಜೆ ಬೇರೆ ಮುಗೀತು, ಮುಂದೆಂಗೆ ಚಿಂತೆಯಲ್ಲಿ ಅತ್ತಿಂದಿತ್ತ ಸುತ್ತಿ ಎಲ್ಲೆಡೆ ಹಾಲೆರೆದಳು. ಸಾನ್ವಿ ಈಗ ಹೋಗೋಣ್ವಾ? ಚಾರು ಕೇಳಿದಾಗ, ಚಾರು ಒಂದೆರಡು ನಿಮಿಷ ಕೂತು ಹೋಗೋಣ್ವಾ ಎಂದಿದ್ಲು ನೀಚ ಹೆಣ್ಣು. ಆಯಿತು ಎಂದು ಪ್ರಶಾಂತತೆಯಿಂದ ಪರಿಸರವನ್ನು ವೀಕ್ಷಿಸುತ್ತಾ ಕುಳಿತಳು ಚಾರು. ಆದರೆ ಅಲ್ಲೇ ಇದ್ದ ಸಾನ್ವಿ ಊರ್ ಬಾಗ್ಲ ಮುಂದೆ ನೋಡ್ತಾ, ಈ ಓಟ ಅದೆಲ್ಲಿ ಅಂತ ಕರ್ಮ, ಇವನಿಂದ ಆಗಲ್ಲ ಅನ್ನೋದಾಗಿದ್ರೆ ನಾನೇ ಒಂದು ಗತಿ ಕಾಣಿಸ್ತಿದ್ದೆ, ಏನೋ ಕಿಸಿತೀನಿ ಅಂತಿದ್ದ, ಏನೂ ಅಲ್ಲಾಡ್ಸಿಲ್ಲ ಇನ್ನ ಎನ್ಕೊಳ್ಳುವಾಗಲೇ ಜನರ ಕೂಗು ಕೇಳಿಸಲು ಶುರುವಾಯಿತು. ಹಾಗೆ ಏನೋ ಜೋರು ಜೋರು ಸದ್ದು ಕೇಳಿ ಎದ್ದು ನಿಂತಳು ಚಾರು. ಇತ್ತ ಕೆಲಸದಲ್ಲೂ ಬಿಡುವು ತಂದ್ಕೊಂಡು ರೂಮಿಂದ ಹೊರಗಡೆ ಬಂದವನ ಕಣ್ಣಿಗೆ ಚೆಲುವಿ ಮತ್ತೆ ಬಸವ ಪೂಜೆ ಸಾಮಗ್ರಿ ತರ್ತಿರೋದು ಕಣ್ಣಿಗೆ ಬಿದ್ದಿತ್ತು. ಆದರೆ ಅವನ ಹೆಂಡತಿ ಕಾಣಿಸ್ತಿಲ್ಲ. ಎಲ್ಲಿ ವೈಫಿ? ತನ್ನಲ್ಲೇ ಮಾತಾಡಿಕೊಂಡು ಅವ್ರ ಬಳಿ ಬಂದು, ಬಸ್ಯಾ ವೈಫಿಯಲ್ಲಿ ಎಂದು ಕೇಳಿದಾಗ, ಅಣ್ಣಯ್ಯ ನೀವು ಅದಕ್ಕೆ ಅಮ್ಮನ ಜೊತೆನಾಗಿದ್ದೀರಾ ಅಂದ್ಕೊಂಡ್ವಿ ನಾವು ಎಂದ ಬಸವ. ಅವ್ರಿಗೇನು ಗೊತ್ತು, ಚಾರುಗೇನಾದರೂ ಸಹಾಯ ಬೇಕಂದ್ರೆ ಬೀಬಿ ಹತ್ರ ಕೇಳ್ತೀನಿ ಅಂದಿದ್ಲಲ್ಲ. ವಾಟ್, ಅವಳು ನಿಮ್ಮ ಜೊತೆಗೆ ಬರಲಿಲ್ವಾ ಬೀಬಿ ಎದೆಯಲ್ಲಿ ಸಂಶಯ ಮೂಡಿತ್ತು. ಮೊದಲೇ ಆ ಸಾನ್ವಿ ಏನೋ ಪೂಜೆ ಅದು ಇದು ಅಂತಿದ್ಲು, ನನ್ನ ಬಳಿ ಸುಳ್ಳು ಹೇಳಿ ಚಾರು ಅಲ್ಲಿಗೇನಾದರೂ ಹೋದ್ಲಾ ಎಂದು. ಅಷ್ಟರಲ್ಲಿ ಊರಿನ ಹಿರಿಯರು, ಊರಿನ ಮುಂಭಾಗದಿಂದ ಊರಿನ ಬಯಲು ಬಸವಣ್ಣ ಮದುವೇರಿ ಊರನ್ನು ಧ್ವಂಸ ಮಾಡ್ತಿದೆ, ಓಡ್ರಪ್ಪ ಓಡ್ರಿ ಎನ್ನುವ ಕೂಗು ಕೇಳಿತ್ತು. ಚಾರು ಏನಾದರೂ ಊರ್ ಬಾಗಿಲ ಕಡೆ ಹೋಗಿ ತೊಂದರೆ ಆಯ್ತಾ ಹೇಗೆ? ತನ್ನಲ್ಲಿ ಅನುಮಾನಿಸುತ್ತಾ, ಬಸ್ಯಾ ಹೋಗಿ ಪಶು ವೈದ್ಯರನ್ನ ಕರ್ಕೊಂಡು ಬಾ ಈಗಲೇ ಎಂದು ಹಾಗೆ ಗಾಡಿ ಹಿಡಿದು ಊರ್ ಹೆಬ್ಬಾಗಿಲ ಕಡೆಗೆ ಹೊರಟನು ಬೀಬಿ. ನೋಡ್ತಿದ್ದ ಹಾಗೆ ಊರಿನ ಬಸವಣ್ಣ ತನ್ನ ಚೂಪು ಕೊಂಬುಗಳನ್ನ ತೋರ್ತಾ ಕೆಂಪು ಕಣ್ಣುಗಳಲ್ಲಿ ಚಾರು ಕಡೆಗೆ ದಿಟ್ಟಿಸುತ್ತಾ ಮಿಂಚಿನ ವೇಗದಲ್ಲಿ ಬರ್ತಿದ್ದಾನೆ. ಚಾರು ಬಟ್ಟೆಯನ್ನ ಮೂಸಿಸಿ ಮದವೇರಿಸಿದ್ದ ಕಾರಣ ಅವಳನ್ನೇ ಹುಡುಕಿ ಬಂದು ಗುಮ್ಮಲು ಕಾದಿತ್ತು ಎನ್ನೋ ವಿಚಾರ ಸಾನ್ವಿ ಕಾಳಿ ಇಬ್ಬರಿಗೆ ಮಾತ್ರ ಗೊತ್ತಿದೆ. ಅದನ್ನು ನೋಡಿದ ಚಾರು, ಸಾನ್ವಿ ಓಡು ಎಂದು ಕೂಗಿ ಹೇಳಿದ್ಲು. ನೀನ್ ಕೂಡ ಚಾರು, ನೀನೇ ಕೆಂಪು ಬಟ್ಟೆ ಹಾಕಿರೋದು, ಅದು ನಿನ್ನನ್ನೇ ಟಾರ್ಗೆಟ್ ಮಾಡುತ್ತೆ, ಮೊದಲು ಓಡು ಅಂದಾಗಲೇ ಚಾರು ತನ್ನ ಮೈ ಮೇಲಿರುವುದು ಕೆಂಪು ಬಣ್ಣದ ಸೀರೆ ಎಂದು ತಿಳಿದದ್ದು. ಜನರಿಗೆ ಅನುಮಾನ ಬರಬಾರ್ದು ಎಂದು ಕೆಂಪು ಸೀರೆ ನೆಪ ಕೊಟ್ಟಿದ್ಲು ಸಾನ್ವಿ. ಸಾನ್ವಿ, ಅದನ್ನ ನೋಡ್ತಿದ್ರೆ ಮದುವೇರಿದೆ ಅನ್ಸುತ್ತೆ, ನೀನು ಓಡು, ನಿಂಗೇನಾದ್ರೂ ಆದ್ರೆ ನಾಳೆ ನಿನ್ನ ಶಾಸ್ತ್ರಕ್ಕೆ ತೊಂದರೆ ಆಗುತ್ತೆ ಎಂದು ಅಲ್ಲೂ ಅವಳ ಒಳ್ಳೆತನ ಮೆರೆದ್ಲು ಚಾರು. ಆ ಆಯ್ತು, ನೀನು ಓಡು ಎಂದು ಅಲ್ಲಿಂದ ಪರಾರಿಯಾಗಿ ಯಾವುದೋ ದೊಡ್ಡ ಆಲದ ಮರದ ಹಿಂದೆ ಅವತಿ ನೋಡಲು ಬಂದಾಗ ಕಾಳಿ ಕೂಡ ಅಲ್ಲೇ ನಿಂತಿದ್ದು ಕಂಡಿತು. ನೀನು ಇಲ್ಲಿ ಎಂದಾಗ ಸಿನಿಮಾ ನೋಡೋಕೆ ಬಂದೆ ಎಂದವನ ಜೊತೆಗೆ ನಿಂತು ಚಾರು ಹಾಗೂ ಊರಿನ ಬಸವಣ್ಣನ ತಮಾಷೆ ನೋಡ್ತಾಳೆ ಸಾನ್ವಿ. ಚಾರುಗೆ ಸುಡು ಬಿಸಿಲಲ್ಲಿ ಓಡಲು ಘಾಸಿಯಾಗಿತ್ತು. ಎಂದೆಲ್ಲದ ಆಯಾಸ ಹುಡುಗಿಯಲ್ಲಿ. ಈ ತಲೆ ಸುತ್ತು ಕೇವಲ ಬಿಸಿಲಿನ ತಾಪಮಾನಕ್ಕ ಅಥವಾ ಬೇರೇನಾದರೂ ಕಾರಣ ಇದೆಯಾ? ಅವಳಿಗೆ ಅವಳಲ್ಲಿ ಸಣ್ಣ ಸಂಶಯ ಮೂಡಿದೆ. ಆ ಬಸವಣ್ಣ ಅಡ್ಡ ಸಿಕ್ತಿದ್ದ ಪ್ರತಿಯೊಂದು ಗಿಡ ಮರಗಳನ್ನು ಗುದ್ದಾಡಿಕೊಂಡು ಅವಳ ಕಡೆಗೆ ಸಾಗಿದ್ದ. ಓಡ್ತಾ ಓಡ್ತಾ ಹುಡುಗಿ ಕಣ್ಣು ಮಂಜು ಮಂಜಾಯ್ತು. ಅದನ್ನು ನೋಡಿದ ಸಾನ್ವಿ, ಅಬ್ಬಾ ಬೇಗ ಹೋಗಿ ತಿವ್ಯೋ ಮಾರಾಯ, ನಂಗಂತೂ ಈ ಪೀಡೆಯಿಂದ ಮುಕ್ತಿ ಬೇಕು ಎಂತ ಹುಚ್ಚೆದ್ದು ಕುಣಿತಿದ್ದಾಳೆ. ಸುಮ್ಮನೆ ಕೇಳ್ತೀನಿ ಮನೆ ಹಾಳಿ, ಆ ಚಾರು ನೋಡಿದ್ರೆ ಪಾಪ ಅನ್ಸೋದಿಲ್ವಾ ನಿಂಗೆ? ನಿನ್ನ ಮೂತಿಗೆ ಎಲ್ಲರೂ ಕ್ಯಾಕರ್ಸಿ ಉಗಿದ್ರು ಅವಳು ನಿನಗೆ ಒಂದು ಮಾತು ನೆನ್ಸಿಲ್ಲ, ಅವಳ ಮೇಲೆ ಚೂರು ಕಣಿಕರ ಇಲ್ವಾ? ಯಾಕೋ ಕಾಳಿಗೆ ಚಾರು ಒಳ್ಳೆತನ ಅರ್ಥ ಆಗಿತ್ತೋ ಏನೋ, ಮನಸ್ಸು ಬಿಚ್ಚಿ ಪ್ರಶ್ನೆ ಮಾಡಿದ್ದ. ನನಗೆ ಅವಳ ಮೇಲೆ ಕೋಪ ಇರೋದು ನನ್ನ ದಚ್ಚು ಮಾವನ್ನ ನನ್ನಿಂದ ದೂರ ಮಾಡಿದ್ಲು ಅಂತ, ಇನ್ನೇನಕ್ಕೂ ಅಲ್ಲ ಎಂದಳು ಮೂತಿ ತಿರುವಿ ಕೊಬ್ಬಿನ ಕುರಿ. ಆದರೂ ಅವಳು ಮನಸ್ಸು ಮಾಡಿದರೆ ನಿನ್ನ ಮನೆ ಗೇಟ್ ಮುಟ್ಟಿಸದ ಹಾಗೆ ಮಾಡ್ಬೋದಿತ್ತು. ಆದರೆ ಅವಳು ಹಾಗೆ ಮಾಡದೆ ಇಡೀ ದೊಡ್ಡ ಮನೆಗೆ ನಮ್ಮ ಮದುವೆ ಬಗ್ಗೆ ಒಪ್ಪಿಸಿ ಮದುವೆ ಕಾರ್ಯ ಮಾಡ್ತಿದ್ದಾಳೆ ಎಂದು ಆತ ಹೇಳೋ ಮುನ್ನವೇ, ಸಾಕು ಸಾಕು ಹೊರಟ, ಹಾಗಾದರೆ ನಾನೊಂದು ಕೇಳಲಾ? ದಚ್ಚು ಮಾವನೇ ನಿನ್ನ ತಂಗಿ ಸಾವಿಗೆ ಕಾರಣ ಅಂತ ತಾವ್ಯಾಕೆ ಹೇಳ್ತೀರಾ? ಸಣ್ಣ ಗ್ಯಾಪಲ್ಲಿ ನಿಮ್ಮ ತಂಗಿ ಏನಾದರೂ ಮುಚ್ಚಿಟ್ಟು ಬೇರೆ ಯಾರಿಂದಲೂ ಸತ್ತಿದ್ರೆ ಎಂದು ಚಾರು ಕಡೆಗೆ ದೃಷ್ಟಿ ಹಾರಿಸಿದ್ಲು. ಯಾಕೋ ಅವಳ ಮಾತಿಗೆ ಕಾಳಿ ಕೋಪಗೊಳ್ಳಲಿಲ್ಲ. ಅವಳ ಮಾತಲ್ಲಿ ಸತ್ಯ ಇದೆಯಾ? ಕೊಂಚ ನಿಂತಲ್ಲೇ ಚಿಂತೆಗೆ ಬಿದ್ದ.
ಚಾರು ತಲೆ ಸುತ್ತುತ್ತಿದ್ದ ಕಾರಣ ಆಕೆಗೆ ಓಡಲಾಗದೆ ಒದ್ದಾಡ್ತಿದ್ದಾಳೆ. ಇತ್ತ ಊರ ಬಸವಣ್ಣ ಇನ್ನೇನು ಚಾರುನ ತನ್ನ ಚೂಪು ಕೊಂಬುಗಳಿಂದ ಹಿಂದೆ ಬಂದು ತಿವಿಬೇಕು. ಕಾರ್ನಲ್ಲಿ ಬರುವ ಲಕ್ಕಿ ಚಾರು ಎಂದು ಕೂಗುತ್ತಾ ಓಡೋಡಿ ಅವಳತ್ತವೇ ಬರ್ತಿದ್ದಾನೆ. ಅಷ್ಟರಲ್ಲಿ ಬಸವಣ್ಣನ ಕೊಂಬಿಗೆ ಯಾರೋ ಹಗ್ಗವಾಕಿದ್ರು. ಅಲ್ಲಿ ನಡೀತಿದೆ ಎಂದು ನೋಡಲು ಸಹ ಆಗದೆ ಹಾಗೆ ಚಾರು ತಲೆ ಸುತ್ತು ಬಂದು ಬಿದ್ಬಿಟ್ಲು. ಹಗ್ಗ ಹಾಕಿ ಎಳೆದು ಮರವೊಂದಕ್ಕೆ ಕಟ್ಟಿ ಆಗುವ ಅನಾಹುತವನ್ನ ತಡೆದದ್ದು ಬೇರೆ ಯಾರೂ ಅಲ್ಲ, ಕಾಳಿಯೇ. ಇದೇನು ಮಾಡ್ತಿದ್ದ ನೀವು ಹೊರಟ? ಇನ್ನೊಂದು ಸೆಕೆಂಡ್ ಇದ್ದಿದ್ರ ಚಾರು ಪ್ರಾಣ ಬಿಡ್ತಿದ್ಲು, ಎಲ್ಲ ಹಾಳು ಮಾಡ್ಬಿಟ್ನಲ್ಲ ತನ್ನಲ್ಲೇ ಬೈಕೊಳ್ತಾ ಓಡಿ ಬಂದ್ಲು ಸಾನ್ವಿ. ತನ್ನ ಹೆಂಡತಿಗೇನೂ ಆಗ್ಲಿಲ್ಲ ಎನ್ನೋ ಸಣ್ಣ ತೃಪ್ತಿಯ ಜೊತೆಗೆ ಚಾರು ಕಡೆಗೆ ಓಡಿದ ಲಕ್ಕಿ. ಇತ್ತ ಸಾನ್ವಿ, ಲೋ ಒರಟ, ಏನೋ ಇದಲ್ಲ ಎಂದು ಕೇಳಿದಾಗ, ತೆಪ್ಕಿರು ಹೇಳ್ತೀನಿ ಮನೆ ಹಾಳಿ ಎಂದ ಕಾಳಿ. ಅಷ್ಟರಲ್ಲಿ ತನ್ನ ಕೊಂಬುಗಳನ್ನು ಬಿಡಿಸಿಕೊಳ್ಳಲು ಒದ್ದಾಡ್ತಿದ್ದ ಬಸವಣ್ಣನಿಗೆ ಪಶು ವೈದ್ಯರು ಇಂಜೆಕ್ಷನ್ ನೀಡಿ ನಿದ್ರಿಸುವಂತೆ ಮಾಡಿದ್ರು. ವೈಫಿ ವೈಫಿ ಎಂದು ಕೆನ್ನೆ ತಟ್ಟಿ ನೋಡಿದ. ಆದರೆ ಆಕೆ ಕಣ್ ತೆರೆಯಲಿಲ್ಲ. ಅಲ್ಲಿದ್ದವರೆಲ್ಲ ನೀರು ಕೊಟ್ಟರು. ಅವಳ ಮೊಗದ ಮೇಲೆ ಸಿಂಪಡಿಸಿದ. ಅರೆ ಕಣ್ಣು ಬಿಟ್ಟು ಮತ್ತೆ ಸುಸ್ತಾಗಿ ಕಣ್ಮುಚ್ಚಿದ್ಲು. ಅಲ್ಲಿಗೆ ವಿಚಾರ ತಿಳಿದು ಬರುವ ಅಜ್ಜ ಅವಳನ್ನ ಮನೆಗೆ ಕರ್ಕೊಂಡು ಹೋಗು ಎಂದು ಹೇಳ್ತಾರೆ. ವೈಫಿ ಕಣ್ ತೆಗೆ ವೈಫಿ, ಎಲ್ಲೋಡು ಏನಾಯ್ತು ನಿಂಗೆ ವೈಫಿ ವೈಫಿ ಎಂದು ಆತ ಎಷ್ಟೇ ಕೂಗಿ ಕರೆದ್ರೂ ಆಕೆಗೆ ಕಣ್ ತೆರೆಯೋಕೆ ಆಗಲಿಲ್ಲ. ಕಡೆಗೆ ಅಜ್ಜನ ಮಾತಿಗೆ ಒಪ್ಪಿ ಮನೆಗೆ ಕರೆದೊಯ್ಯಲು ಅವಳನ್ನ ತನ್ನ ತೋಳುಗಳಲ್ಲೇ ಹೊತ್ತಿ ಕಾಳಿ ಬಳಿ ಬಂದು, thanks Kali, ಇವತ್ತೇನಾದರೂ ನೀನಿಲ್ಲ ಅಂದಿದ್ರೆ ನನ್ನ ಹೆಂಡತಿ ನನ್ನ ಕೈ ಮೀರಿ ಹೋಗಿರೋಳು. ನಿನ್ನ ಋಣನ ಹೇಗೆ ತೀರಿಸ್ಬೇಕೋ ಗೊತ್ತಿಲ್ಲ, ತುಂಬ thanks ಎಂದ. ಅವನ ಜೀವವೇ ಅವಳು. ಅವನ ಜೀವನವನ್ನು ಉಳಿಸಿದವನ ಮೇಲೆ ಅಭಿಮಾನ ಹೆಚ್ಚಾಗದ. It's okay lucky, ಹಾಗೆ ಈ ಕಡೆ ಬಂದಿದ್ದೆ, ಹೆಲ್ಪ್ ಮಾಡಿದೆ, ಚಾರು ಜೋಪಾನ ಎಂದ. ಕಾಳಿನ ನೋಡಿ ಒಳಗೊಳಗೆ ಉರಿದೋದಳು ಸಾನ್ವಿ. ಬಸವಣ್ಣ ಯಾವತ್ತೂ ಈ ರೀತಿ ಆಡಿದ್ದೇ ಇಲ್ಲ, ಇವತ್ತ್ಯಾಕೆ ಡಾಕ್ಟ್ರು ಈ ರೀತಿ ಆಡಿತ್ತು ಎಂದು ಊರಿನ ಕೆಲ ಮುಖ್ಯಸ್ಥರು ಕೇಳಲು, ಯಾರೋ ಇದಕ್ಕೆ ಮತ್ತಿನ ಟ್ಯಾಬ್ಲೆಟ್ ಬೆರೆಸಿ ಊಟ ಕೊಟ್ಟಿದ್ದಾರೆ ಅನಿಸುತ್ತೆ, ಅದಕ್ಕೆ ಹೀಗೆಲ್ಲ ಆಡಿದೆ. ನಾನು ಆಸ್ಪತ್ರೆಯಲ್ಲಿ ಚೆಕ್ ಮಾಡಿ ರಿಪೋರ್ಟ್ ಬಂದ ನಂತರ ಕನ್ಫರ್ಮ್ ಮಾಡ್ತೀನಿ ಎಂದರು ವೈದ್ಯರು. ಡಾಕ್ಟರ್, ನಾನು ನಿಮ್ಮ ಜೊತೆಗೆ ಮತ್ತೆ ಮಾತಾಡ್ತೀನಿ, ಈಗ ಚಾರುನ್ ಕರ್ಕೊಂಡು ಮನೆಗೆ ಹೋಗಬೇಕು ಎಂದು ಅವಳನ್ನು ಮನೆಗೆ ಕರ್ಕೊಂಡು ಹೊರಟ ಬೇಬಿ. ಚಾರುನ ಕಾಳಿ ಕಾಪಾಡ್ಬಿಟ್ಟ ಎಂದು ಸಾನ್ವಿ ಸಪ್ಪೆ ಮನೆಯಲ್ಲಿ ತಮ್ಮ ಮನೆ ದಾರಿ ಹಿಡಿದ್ಲು. ಮನೆಗೆ ಕರೆ ತಂದು ಮಂಚದ ಮೇಲೆ ಮಲಗಿಸಿ ಅವಳ ಕೈ ಕಾಲು ಉಜ್ತಾ, ನಾನು ಎಷ್ಟು ಹೇಳ್ದೆ ನಿನಗೆ, ಹೇಳದೆ ಎಲ್ಲಿಗೂ ಹೋಗಬೇಡ, ಏನು ಮಾಡಬೇಡ ಅಂತ ಕೇಳಿದ್ಯಾ ನನ್ನ ಮಾತನ್ನು? ಈಗ ನೋಡು, ಯಾವಾಗಲೂ ನನ್ನ ಮಾತಿಗೆ ಉಲ್ಟಾ ಮಾಡ್ತೀಯ, ಕೊಬ್ಬು ನಿನಗೆ, ಅತಿರೇಕ ಯಾಕೆ ಅಂತ ಏನು ಹೇಳಿದರೂ ವಿರುದ್ಧವಾಗಿ ಮಾಡಬೇಕು ಅಂತ ಹುಚ್ಚು ಅಲ್ವಾ ನಿನಗೆ? ಒಂದು ಗಂಟೆಗೂ ಮುಂಚೆ ಎಷ್ಟು ಖುಷಿಯಾಗಿ ಲವಲವಿಕೆಯಿಂದ ಇದ್ದೆ, ಈಗ ನೋಡು ಹೇಗೆ ಮಲಗಿದ್ಯಾ ಅಂತ. ಏನಾಗಬೇಕು ನಾನು? I hate you wifey ಎಂದು ಮಲಗಿದ್ದವಳನ್ನು ದಿಟ್ಟಿಸುತ್ತಾ ನುಡಿದು ಹಾಗೆ ಕೋಪದಲ್ಲಿ ಎದ್ದವನು, ಒಳ್ಳೆತನ ಇರಬೇಕು, ಆದರೆ ನಾವೇ ನಮ್ಮನ್ನು ಕಳ್ಕೊಳ್ಳುವಷ್ಟು ಒಳ್ಳೆತನ ಯಾವನಿಗೆ ಬೇಕು? ನಿನಗೆ ನನ್ನದು ಕೊಂಚವೂ ಭಯ ಇಲ್ಲ.
ಮೊದಲಾದರೂ ಹೇಳಿ ಮಾಡ್ತಿದ್ದೆ, ಈಗ ಅರೆ ಏನು ಬಿಡು, ಅಸುರನ ಬಳಿ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ಬೋದು ಅನ್ನೋ ಕೇರ್ಲೆಸ್, ತಡ್ಡಿ ತಡ್ಡಿ ನೀನು ಎಂದು ಗರಂ ಆದವನು ಮತ್ತೆ ಅವಳ ಕಡೆ ನೋಡಿ, ನಿನ್ಗೇನಾದರೂ ಆದರೆ ನಾನು ಬದುಕಿರ್ತೀನಿ ಅನಿಸುತ್ತಾ ನಿನಗೆ? ಜೀವವೇ ಹೋಗುತ್ತೆ ಕಣೆ, ಹೇಗೆ ಅರ್ಥ ಮಾಡಿಸ್ಲಿ? ಸ್ವಲ್ಪ ತಡ ಆಗಿದ್ರು ಕಾಳಿ ಬಂದಿಲ್ಲ ಅಂದಿದ್ರೆ ನನ್ನ ಹೆಂಡತಿಗೆ ಆ ಬಸವಣ್ಣ ಗುಮ್ಮೋದು ನೋಡಬೇಕಾಗಿತ್ತು ನಾನು. ಯಾಕೆ ಯಾವಾಗಲೂ ಹೀಗೆ ಮಾಡ್ಕೊಳ್ತೀಯ? ಇಷ್ಟಕ್ಕೆಲ್ಲ ಕಾರಣ ಕೋತಿ ಇರು ಇದೆ ಅದಕ್ಕೆ ಎಂದು ಅವಳನ್ನು ಹುಡುಕಿ ಬರುವಾಗ ಅವಳೇ ಅವನ ಕಣ್ಣೆದುರಿಗೆ ಸಿಕ್ಕಳು. ಏ ಯಾಕೆ ಯಾಕೆ ನನ್ನ ಹೆಂಡತಿನ ಊರಾಚೆ ಇರೋ ಜಾಗಕ್ಕೆ ಕರ್ಕೊಂಡು ಹೋಗಿದ್ದೆ? ಏನೇ ಬಂದಿರೋದು ನಿನಗೆ? ನಾನು ಬೇಡ ಅಂದಮೇಲೂ ಕರ್ಕೊಂಡು ಹೋಗೋಕ್ಕೆ ಎಷ್ಟೇ ಧೈರ್ಯ ನಿನಗೆ? ಅವಳಿಗೇನು ಮಾಡಬೇಕು ಅಂತ ಪ್ಲಾನ್ ಮಾಡಿದ್ಯೆ ಬೊಗಳೆ ಎಂದು ಕೊರಳಿಗೆ ಕೈ ಹಾಕಿದ್ದ. ದಚ್ಚು ಮಾವ ಬಿಡು ನನ್ನ ದಚ್ಚು ಮಾವ ಎಂದು ಒತ್ತಾಡ್ತಾ ನರಳ್ತಿದ್ದಾಳೆ. ನನ್ನ ವೈಫಿ ಮೇಲೆ ಕಣ್ಣಿದಲ್ವ ನಿನಗೆ? ಅದಕ್ಕೆ ನಾನು ನನ್ನ ಹೆಂಡತಿ ಜೊತೆ ಇರೋದು ನೋಡಿ ಉರ್ಕೊಳ್ತಾ ಇರ್ತೀಯ ಬೊಗಳೆ ಬೊಗಳು, ಏನೇ ಇದೆಲ್ಲ ಪ್ಲಾನು, ಬೊಗಳು ಇಲ್ಲ ಅಂದರೆ ಎಂದು ಕೊರಳನ್ನು ಮತ್ತಷ್ಟು ಬಿಗಿ ಹಿಡಿಯುವಾಗ ಬರುವ ಅಜ್ಜಿ ಹಾಗೂ ಬಸವ ಚೆಲುವಿ ಅವಳನ್ನು ಅವನಿಂದ ಬಿಡಿಸಿದ್ರು. ನೀನೇ ಏನೋ ಪ್ಲ್ಯಾನ್ ಮಾಡಿ ಕರ್ಕೊಂಡು ಹೋಗಿದ್ಯಾ, ಹೇಳೆ ಏನದು ಬೊಗಳು? ನಿನ್ನಿಂದ ನನ್ನ ಹೆಂಡತಿಗೆ ಏನಾದರೂ ಆಗಿದೆ ಅಥವಾ ಆಗುತ್ತೆ ಅನ್ನೋ ವಿಚಿತ್ರ ಗೊತ್ತಾಗಬೇಕು. ನಿನ್ನ ಮದುವೆಗೆ ನಿನ್ನೆ ಬಲಿ ಕೊಟ್ಬಿಡ್ತೀನಿ ಎಂದು ಎಚ್ಚರಿಕೆ ನೀಡಿದ. ಬಾರಪ್ಪ ದಚ್ಚು, ಅವಳೇನು ಮಾಡಿಲ್ಲ, ನಿನ್ ಬಾ ಎಂದು ಅವನ ಕೈ ಹಿಡಿದು ಕರ್ಕೊಂಡು ಹೋದ್ರು ಅಜ್ಜಿ. ಲಕ್ಕಿಯ ವರ್ತನೆಗೆ ಸಾನ್ವಿ ತತ್ತರಿಸಿದ್ಲು, ಬಿಟ್ಟಿದ್ರೆ ಗೋರಿ ಕಟ್ತಾ ಇದ್ದ ಎಂದು. ಕೆಲ ನಿಮಿಷಗಳೇ ಕಳೆದ್ರೂ ಚಾರು ಹೇಳಲಿಲ್ಲ. ಲಕ್ಕಿ ಮನಸ್ಸು ತಡೀತಿಲ್ಲ. ವೈದ್ಯರಿಗೆ ಕರೆ ಮಾಡಿ ಬಾ ಎಂದಿದ್ದ, ಅವರಿನ್ನೂ ಬಂದಿಲ್ಲ. ಈ ಡಾಕ್ಟರ್ ಏನು ಮಾಡ್ತಿದ್ದಾರೆ? ಎಲ್ಲ ಮುಗಿದ ನಂತರ ಬರೀ ಪೊಲೀಸರು ಬರ್ತಾರೆ ಅನ್ಕೊಂಡಿದ್ದೆ, ಈ ಡಾಕ್ಟರ್ ಕೂಡ ಹಾಗೆ ಅನ್ಸುತ್ತೆ. How careless ಎಂದು ರೇಗಾಡ್ತಿದ್ದ. ಅಜ್ಜನಿಗೆ ಅವನ ಚಡಪಡಿಕೆ ಅರ್ಥ ಆಗಿತ್ತು. ಹೆಂಡತಿಗೆ ಕಣ್ಣಲ್ಲೇ ಹೋಗಿ ಸಮಾಧಾನ ಮಾಡಮ್ಮಿ ಎಂದು ಸನ್ನೆ ಮಾಡಿದ್ರು. ದಚ್ಚು, ಏನೂ ಆಗಲ್ಲ ಕಣೋ, ಬರ್ತಾರೆ ಇರು ಮಗ ಎಂದು ಬೆನ್ನು ಸವರುತ್ತಾ ಹೇಳುವಾಗಲೇ ವೈದ್ಯರು ಬಂದರು. ಬನ್ನಿ ಬನ್ನಿ, ಮಧ್ಯಾಹ್ನದ ಊಟ ಚೆನ್ನಾಗಿ ತಿಂದು ಎರಡು ಸುತ್ತು ನಿದ್ದೆ ಮಾಡಿ ಬಂದ್ರಾ? ಕೋಪದಲ್ಲಿ ಹೇಳಿದವನ ನೋಡಿ ಡಾಕ್ಟರ್ ಸುನಂದ, ಇಲ್ಲ ಸರ್, ದಾರಿಯಲ್ಲಿ ಗಾಡಿ ಕೆಟ್ಟೋಯ್ತು, ಸಾರಿ ಎಂದು ಒಳಗೆ ಹೋಗಿ ಮಲಗಿದ್ದ ಚಾರುನ ನೋಡಿದ್ರು. ಆಗ ಮೆಲ್ಲಗೆ ಕಣ್ಬಿಟ್ಟ ಚಾರು, ಡಾಕ್ಟರ್ ನಂಗೇನೂ ಆಗಿಲ್ಲ, ಚೂರು ಸುಸ್ತು, ತಲೆ ಸುತ್ತು ಬಂದಿತ್ತು ಅಷ್ಟೇ ಎಂದು ಹೇಳುವಾಗ, ಅದಕ್ಕ ಪ್ರಸಂಗಿತನ ಅವಳು ಡಾಕ್ಟರ್, ಯಾರು ಹೇಳೋದು ಕೇಳಲ್ಲ, ತಾನು ಹೇಳಿದ್ದೇ ನಡಿಬೇಕು, ತಾನು ಹೇಳೋದೇ ಆಗಬೇಕು ಅನ್ನೋ ಹುಚ್ಚು. ಒಂದಲ್ಲ ಎರಡಲ್ಲ ನಾಲ್ಕು ಚುಚ್ಚಿ ಪರವಾಗಿಲ್ಲ, ಆದರೆ ಪರ್ಫೆಕ್ಟ್ ಆಗಬೇಕು ಅವಳು ಅಷ್ಟೇ ಎಂದ ಡಾಕ್ಟರ್ ಹಿಂದೆಯೇ ಬಂದ ಬೀಬಿ. ಕೆಟ್ಟ ಕೋಪವಿದ್ರೂ ಅವಳು ಗುಣ ಆಗಬೇಕು ಎನ್ನುವುದರಲ್ಲೇ ಅವನ ಪ್ರೀತಿ ಅರಿತರು ಡಾಕ್ಟರ್. ಅಸುರ ಎಂದು ಆಕೆ ಹೇಳೋ ಮುನ್ನವೇ, ಸರ್ ನಿಮಗೆ ನಿಮ್ಮ ಹೆಂಡತಿ ಮೇಲೆ ತುಂಬ ಪ್ರೀತಿ ಇದೆ, ಅದಕ್ಕೆ ಇಷ್ಟೊಂದು ಕೋಪ ತೋರಿಸ್ತಿದ್ದೀರ, ನಾನು ಚೆಕ್ ಮಾಡ್ತೀನಿ, ನೀವು ಆರಾಮಾಗಿ ಹೊರಗಡೆ ಕೂತಿರಿ, ನಾನು ಹೇಳ್ತೀನಿ ನೋಡಿ ಎಂದಾಗ, ಅವಳು ಪರ್ಫೆಕ್ಟಾಗಿ ಸರಿ ಹೋಗಬೇಕು ಅಷ್ಟೆ. ಸರಿ ಹೋಗಿದ್ದಾಳೆ ಅಂತ ಹೇಳಿ ಬಚಾವಾಗಿ, ಇಲ್ಲಾಂದರೆ ನೀವು ಇದೇ ದೊಡ್ಡ ಮನೆಯಲ್ಲಿ ಅವಳು ಪರ್ಫೆಕ್ಟ್ ಆಗೋವರೆಗೂ ಇರಬೇಕಾಗತ್ತೆ ಎಂದು ಎಚ್ಚರಿಸಿ ಹೋದ. ಅವನ ಮಾತಿಗೆ ನಗು ಬಂದಿತ್ತು ವೈದ್ಯರಿಗೆ. ಆ ಸಿಟ್ಟಿನ ಹಿಂದಿದ್ದ ಪ್ರೀತಿ ಎಲ್ಲರಿಗೂ ಅರ್ಥ ಆಗಿತ್ತು. ಎಲ್ಲರೂ ಹೊರಗಡೆ ಹೋದರು. ಚಲುವಿ ಮಾತ್ರ ಅಲ್ಲಿದ್ಲು ವೈದ್ಯರ ಜೊತೆಗೆ. ವೈದ್ಯರು ಚಾರು ಕಣ್ಣು, ನಾಲ್ಗೆ, ಹೃದಯದ ಬಡಿತ, BP ಎಲ್ಲವನ್ನೂ ನೋಡಿ ತಿಳಿ ನಗು ನೀಡಿದವರು, ಚಾರುಣ್ಯ, ಗುಡ್ ನ್ಯೂಸ್. ನೀವು ತಲೆ ಸುತ್ತಿ ಬಿದ್ದಿರೋದು ಬಿಸಿಲಿನ ತಾಪಕ್ಕಲ್ಲ, ನಿಮ್ಮ ಹೊಟ್ಟೆಯಲ್ಲಿ ಬೆಳೀತಿರುವ ನಿಮ್ಮ ಕಂದಮ್ಮನಿಂದ. ನೀವು ತಾಯಿ ಆಗ್ತಾ ಇದ್ದೀರಾ. ನಿಮ್ಮ ಗಂಡನಿಗೆ ವಿಚಾರ ಮೊದಲು ಹೇಳಿ, ಅವ್ರ ಕೋಪ ಕಡಿಮೆ ಮಾಡಿಕೊಳ್ಳಿ ಬೇಗ ಎಂದು ಅವರು ವಾಕ್ಯ ಪೂರ್ತಿ ಮಾಡುವ ಮುನ್ನವೇ ಅದಕ್ಕೆ ಅಮ್ಮ ತಾಯಿ ಎಂದು ಜೋರಾಗಿ ಚಲುವಿ ಕೂಗಿ ಹೇಳಬೇಕು. ಅವಳ ಕೈ ಹಿಡಿದು ತಡೆಯುವ ಚಾರು, ಚಲುವಿ ಒಂದು ನಿಮಿಷ ಇರು ಎಂದಳು. ಸುಮ್ಮನಾದಳು ಚಲುವಿ. ಡಾಕ್ಟರ್, ನಾನು ತಾಯಿ ಆಗ್ತಾ ಇದ್ದೀನಿ ಅನ್ನೋ ಅನುಮಾನ ಇತ್ತು ನನಗೆ, ಅದನ್ನು ಕನ್ಫರ್ಮ್ ಮಾಡಿದ್ದಕ್ಕೆ thanks. ಆದರೆ ಈ ವಿಚಾರನ ಇವತ್ತು ಯಾರಿಗೂ ಹೇಳಬೇಡಿ. ನನ್ನ ಗಂಡನ ಹುಟ್ಟಿದ ಹಬ್ಬ ನಾಡಿದ್ದು, ಅವತ್ತೇ ಅವರಿಗೆ ಹೇಳಬೇಕು ಅನ್ನೋ ಆಸೆ ನಂದು. ಪ್ಲೀಸ್ ಡಾಕ್ಟರ್ ಎಂದು ಕೇಳ್ಕೊಂಡಾಗ, ಎಂಥ ಜೋಡಿನಮ್ಮ ನಿಮ್ಮದು, ನಿಮಗೇನಾಯಿತು ಅಂತ ಆತ ಕೂಗಾಡಿ ಕಿರ್ಚಾಡ್ತಾನೆ. ಅವನಿಗೆ ಒಳ್ಳೆ ಸರ್ಪ್ರೈಸ್ ಕೊಡಬೇಕು ಅಂತ ಇಷ್ಟು ಒಳ್ಳೆ ಸುದ್ದಿಯನ್ನು ನೀನು ಮುಚ್ಚಿಡ್ತಿದ್ಯಾ, ಮೆಚ್ಚಬೇಕು. ನಾಡಿದ್ದೆ ಅಲ್ವಾ, ಹಾಗೆ ಮಾಡಿ. ನಾನು ನಿಮಗೆ ಮಗುವಿನ ಆರೋಗ್ಯಕ್ಕೆ ಬೇಕಾಗೋ ಮೆಡಿಸಿನ್ ಬರ್ದುಕೊಡ್ತೀನಿ. ನಿಮ್ಮ ಗಂಡನಿಗೆ ವಿಚಾರ ತಿಳಿಸಿದ ನಂತರ ಆಸ್ಪತ್ರೆಗೆ ಬಂದು ಸ್ಕ್ಯಾನ್ ಮಾಡಿಸಿ ಆಯಿತಾ? ಈಗ ನಿಮಗೆ ಇನ್ನೂ 6 ವಾರವಷ್ಟೇ ಆಗಿದೆ ಎಂದಾಗ, ಸರಿ ಡಾಕ್ಟರ್ ಎಂದ್ಲು. ಅದಕ್ಕೆ ಅಮ್ಮ ಇಷ್ಟು ಸಿಹಿ ಸುದ್ದಿನ ಇನ್ನೂ 48 ಗಂಟೆ ಹೇಳದೇ ಇರುವಂತೀರಾ, ಬಿರಿನೇ ಆ ದಿನ ಬರಲಿ ಎಂದು ಚಾರು ಮಾತಿಗೊಪ್ಪಿ ವಿಚಾರ ಮುಚ್ಚಿಟ್ಟಳು ಚೆಲುವಿ. ಚೆಕಪ್ ಮುಗಿಸಿ ಏನೂ ಆಗಿಲ್ಲ, ಕೇವಲ ಬಿಸಿಲಿನ ತಲೆ ಸುತ್ತು ಎಂದು ಮೆಡಿಸಿನ್ ಕೊಟ್ಟು ಆಲ್ the best ಹೇಳಿ ಹೋದರು ವೈದ್ಯರು. ವೈದ್ಯರಿಂದ ಏನೋ ಈ ಸಿಹಿ ಸುದ್ದಿಯನ್ನು ಮುಚ್ಚಿಟ್ಲು ಚಾರು. ಆದರೆ ಖಂಡಿತವಾಗ್ಲೂ ಅಸುರನ ಬರ್ಡೇಗೆ ಈ ವಿಚಾರ ಹೇಳೋಕ್ಕೂ ಮುಂಚೆ ಎಲ್ಲ ಸರಿ ಇರುತ್ತಾ, ಇಲ್ಲ ಏನಾದರೂ ಅಪಾಯ ಆಗತ್ತಾ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.